ಏನು ನಮ್ಮ ಕರ್ನಾಟಕ ಸರ್ಕಾರ ಜನವರಿ ಇಪ್ಪತ್ತಾರನೇ ತಾರೀಕಿಂದ ಎಲ್ಲ ಜಿಲ್ಲೆಗಳಲ್ಲಿ ಸಂವಿಧಾನದ ಅರಿವು ಮೂಡಿಸ್ಬೇಕು, ಎಲ್ಲರಿಗೂ ಹಳ್ಳಿ ಹಳ್ಳಿಗೂ ಜನಕ್ಕೆ ಎಲ್ಲರಿಗೂ ಸಂವಿಧಾನದ ಮೌಲ್ಯಗಳೇನಿದೆ, ತತ್ವಗಳೇನಿದೆ ಅಂತ ತಿಳಿಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಆನೇಕಲ್ ತಾಲೂಕಲ್ಲಿ ಚಾಲನೆ ಕೊಟ್ಟಿರ್ತಾರೆ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಜಾಥಾಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅವತ್ತಿಂದ ಆನೇಕಲ್ ತಾಲೂಕಲ್ಲಿ ಎಲ್ಲ ಪಂಚಾಯತಿಗಳಲ್ಲೂ ಅದ್ಧೂರಿಯಾಗಿ ಸ್ವಾಗತ ಮಾಡಿ ಅವರು ಎಲ್ಲ ಜನಗಳಿಗೂ ತಲುಪುವಂತೆ ಮಾಡಿದ್ದಾರೆ. ಅದಾದಮೇಲೆ ನಮ್ಮ ಸೌತು ಏನು ದಕ್ಷಿಣ ತಾಲೂಕು ಬಂದು ಅಲ್ಲಿ ಒಂದು ಆರು ದಿವಸ ಎಲ್ಲ ಪಂಚಾಯತಿಗಳಲ್ಲೂ ಜನ ಅದ್ಧೂರಿಯಾಗಿ ಸ್ವಾಗತ ಮಾಡಿ ಅಲ್ಲಿ ಬೇರೆ ಬೇರೆ ರೀತಿಯಾದಂತಹ ಬೀದಿ ನಾಟಕ ಆಗಿರ್ಬೋದು, ಅಂಬೆ ಅಂಬೇಡ್ಕರ್ ಬಗ್ಗೆ ಹಾಡುಗಳಾಗಿರ್ಬೋದು, ಇಲ್ಲ ಸಂವಿಧಾನದ ಬಗ್ಗೆ ಸ್ಪೀಚ್ ಆಗಿರ್ಬೋದು, ಈ ಥರ ಕೊಟ್ಟು ಎಲ್ಲ ಜನರಿಗೆ ಅರಿವು ಮೂಡಿಸ್ತಾ ಬಂದಿದ್ದಾರೆ. ಇವತ್ತು ನಮ್ಮ ಉತ್ತರ ತಾಲೂಕಿಗೆ ಹನ್ನೊಂದನೇ ತಾರೀಕು ಎಂಟ್ರಾಗಿ ಜಾಥಾ ಅಲ್ಲಿಂದ ಇವತ್ತು ಹುರುಳಿಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಗೆ ಬಂದಿದೆ. ಇಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಜನರು ಅದ್ಧೂರಿಯಾಗಿ ಸ್ವಾಗತ ಮಾಡಿ ಎಲ್ಲ ಜನ ಸೇರಿ ಇದನ್ನು ತುಂಬ ಸಕ್ಸಸ್ ಮಾಡ್ತಾ ಇದ್ದಾರೆ ಪ್ರೋಗ್ರಾಮ್ನ. ಆಮೇಲೆ ನಮ್ಮ ಸ್ತಬ್ಧ ಚಿತ್ರ ಏನಿದೆ ಅದರ ಮೆರವಣಿಗೆಯನ್ನು ಜನ ಸುತ್ತ ಸೇರಿ ವ್ಯಾಲ್ಯೂಸ್ ಏನಿದೆ ಅಂತ ನಾವೆಲ್ಲ ಸ್ತಬ್ಧ ಚಿತ್ರದಲ್ಲಿ ಬರೆದಿದ್ದೀವಿ, ಪೀಠಿಕೆನ ಎಲ್ಲ ಬರೆದಿದ್ದೀವಿ. ಅದರ ಮೇಲೆ ಗ್ರಾಮ ಪಂಚಾಯತಿಯಲ್ಲಿ ಸಭೆ ಮಾಡಿ ಈಗ ನಾವು ಏನು ಅಂಬಿ ನಮ್ಮ ಅಂಬೇಡ್ಕರ್ ಬಗ್ಗೆ ಅಥವಾ ಸಂವಿಧಾನದ ಬಗ್ಗೆ ಒಬ್ಬ ಸ್ಪೀಚು ಮಾಡಿದ್ದಾರೆ. ಅದ್ರ ಬಗ್ಗೆ ನಿನ್ನೆ ನಾವು ಕಸ್ ಹೆಸರುಘಟ್ಟ ಪಂಚಾಯತಿಯಲ್ಲಿ ಮಾಡಿದಾಗ ತುಂಬ ಚೆನ್ನಾಗಿ ಮಾಡಿದ್ರು, ಬೀದಿ ನಾಟಕ ಮಾಡಿದ್ರು, ಅದು ತುಂಬ ಎಫೆಕ್ಟಿವ್ ಆಗಿ ಬಂತು, ಜನರಿಗೆ ತಲುಪೋ ಥರ ಇತ್ತು ಅದು. ಸೊ ಆ ಥರ ಇನ್ನೂ ಬೇರೆ ಪಂಚಾಯತಿಗಳಲ್ಲೂ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಾವು ಇದೇ ಕಾರ್ಯಕ್ರಮದ ಅಂಗವಾಗಿ ಕಂಠೀರವ ಸ್ಟೇಡಿಯಮಲ್ಲಿ ದೊಡ್ಡದಾಗಿ ಒಂದು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸಲ್ಲಿ ರೆಕಾರ್ಡ್ ಆಗೋ ಥರ ಒಂದು ಮೂವತ್ತು ಸಾವಿರ ಚದರ ಮೀಟರ್ ಚದರ ಅಡಿಯಲ್ಲಿ ನಮ್ಮ ಏನು ಪೀಠಿಕೆ ಇದೆಯಲ್ಲ ಅದನ್ನು ತಯಾರಿಸಿ ಅದರ ಅದನ್ನು ಅನಾವರಣ ಮಾಡಿದ್ದೀವಿ. ಇವತ್ತು ಬೆಳಿಗ್ಗೆ ಅದು ಪ್ರೋಗ್ರಾಮ್ ಆಗಿದೆ, ನೀವೆಲ್ಲ ಇದರಲ್ಲಿ ನೋಡ್ಬೋದು, ಕವರ್ ಮಾಡಿ ಅದನ್ನು. ಆಮೇಲೆ ನಾನು ನಿಮ್ಮ ಮಾಧ್ಯಮ ಮಿತ್ರರಿಗೆ ಏನು ಹೇಳ್ತೀನಿ ಅಂತಂದರೆ, ಈ ಜಾಥಾ ನಾವು ಮಾಡ್ತಾ ಇದ್ದೀವಿ, ನಿಮ್ಮಿಂದನೂ ಅದು ಸಹಕಾರ ಕೊಟ್ಟು ಎಲ್ಲರಿಗೂ ಜನರಿಗೆ ತಲುಪಿಸಿ ಈ ಥರ ಜಾಥಾ ಬರ್ತಾ ಇದೆ, ಸಂವಿಧಾನದ ಬಗ್ಗೆ ಅರಿವು ಮೂಡ್ಸೋಕ್ಕೆ ನಿಮ್ಮ ಮನೆ ಮನೆಗೂ ಬರ್ತಾ ಇದೆ, ಅದನ್ನು ಜನ ಸೇರಿ ಅದನ್ನು ಮೌಲ್ಯಗಳನ್ನು ತಿಳ್ಕೊಂಡು ಸಕ್ಸಸ್ ಮಾಡಿ ಅದನ್ನು ಅಂತ ಹೇಳಬೇಕು ಅಂತ ಕೇಳ್ಕೊತೀನಿ ನಿಮ್ಮಲ್ಲಿ. ಹುರುಳಿ ಚಿಕ್ಕನಹಳ್ಳಿಯಿಂದ ಈಗ ಕಸಘಟ್ಪುರ ಪಂಚಾಯತಿಗೆ ಹೋಗುತ್ತೆ ನೆಕ್ಸ್ಟು. ಕಸಘಟ್ಪುರದಿಂದ ಒಡೆಯರಳ್ಳಿ, ಇವತ್ತು ರಾತ್ರಿಗೆ ಒಡೆಯರಳ್ಳಿಯಲ್ಲಿ ಸ್ಟೇ ಇದೆ. ಅಲ್ಲಿ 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 ರಾತ್ರಿ ಪ್ರೋಗ್ರಾಮ್ ಮಾಡ್ಕೊಂಡಿದ್ದಾರೆ ಅವರು. ಮತ್ತು ನಾಳೆ ರಾ ಕಸ್ಗ ಒಡೆಯರಳ್ಳಿಯಿಂದ ಶಿವಕೋಟೆಗೆ ಹೋಗುತ್ತೆ. ಶಿವಕೋಟೆ, ಸೊನ್ನೇನಹಳ್ಳಿ, ಅರಕೆರೆ ನಾಳೆ ಇದೆ. ರಾಜಾನಕುಂಟೆ, ಸಿಂಗನಾಯಕನಹಳ್ಳಿ, ಗಂಟಿಗಾನಹಳ್ಳಿ ಸೆವೆಂಟೀನ್ತ್ ಇದೆ.
ಆ, ಬೆಟ್ಟಲ್ಸೂರು, ಚಿಕ್ಕಜಾಲ, ಮೀನುಕುಂಟೆ ಹದಿನೆಂಟನೇ ತಾರೀಕಿದೆ. ದೊಡ್ಡಜಾಲ, ಬಂಡಿಕೊಡಿಗೆಹಳ್ಳಿ, ಮಾರೇನಹಳ್ಳಿ ಹತ್ತೊಂಬತ್ತನೇ ತಾರೀಕಿದೆ. ಬಾಗ್ಲೂರು, ಸಾತನೂರು ಮತ್ತು ಹುಣಸಮಾರನಹಳ್ಳಿಯಲ್ಲಿ ನಮ್ಮ ಜಾಥದ್ದು ನಮ್ಮ ತಾಲೂಕುದು ಮುಕ್ತಾಯ ಆಗುತ್ತೆ. ಆ ನಮ್ಮ ತಾಲೂಕಾದಮೇಲೆ ಪೂರ್ವ ತಾಲೂಕಿಗೆ ಅವತ್ತು ಇಪ್ಪತ್ತೊಂದನೇ ತಾರೀಕು ಎಂಟ್ರಾಗುತ್ತೆ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಪೂರ್ವ ತಾಲೂಕಲ್ಲಿ ಜಾಥಾ ಮಾಡ್ತಾರೆ. ಅದಾದಮೇಲೆ ಇಪ್ಪತ್ತ್ನಾಲ್ಕನೇ ತಾರೀಕು ಏನಿದೆ, ಎಲ್ಲ ಕರ್ನಾಟಕದ ಎಲ್ಲ ಭಾಗಗಳಿಂದ ಎಲ್ಲ ಜಿಲ್ಲೆಗಳದ್ದು ಸ್ತಬ್ಧ ಚಿತ್ರಗಳಲ್ಲಿ ಬರುತ್ತೆ, ಅಲ್ಲಿ ಬಂದು ಸೇರುತ್ತೆ ಇಪ್ಪತ್ತ್ನಾಲ್ಕನೇ ತಾರೀಕು. ಇಪ್ಪತ್ತ ಐದನೇ ತಾರೀಕು ಅಂಬೇಡ್ ಏನು ಅರಮನೆ ಮೈದಾನದಲ್ಲಿ ಒಂದು ದೊಡ್ಡದಾಗಿ ನಾವು ಸಮಾವೇಶ ಮಾಡಿದ್ದಾರೆ. ಸನ್ಮಾನ್ಯ ನಮ್ಮ ಸಚಿವರು, ಸಮಾಜ ಕಲ್ಯಾಣ ಸಚಿವರ ಇದರಲ್ಲಿ, ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಅದನ್ನೊಂದು ಸಮಾವೇಶ ಮಾಡಿ ಅದನ್ನು ಮುಕ್ತಾಯಗೊಳಿಸ್ತೀವಿ ನಾವು.